Vishwabharati channel ನೋಡ್ತಾ ಇರೋ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಯಲಹಂಕದ ಹದಿನೇಳು ಹಳ್ಳಿಗಳ ಮೂರು ಸಾವಿರದ ಐನೂರ ನಲವತ್ತಾರು ಎಕರೆ ವ್ಯಾಪ್ತಿಯಲ್ಲಿ ಶಿವರಾಮ್ ಕಾರಂತ ಬಡಾವಣೆಯನ್ನು ಬಿ ಡಿ ಎ ನಿರ್ಮಿಸ್ತಾ ಇದೆ. ಅಭಿವೃದ್ಧಿ ಹೆಸರಲ್ಲಿ ರಾಮಗೊಂಡನಹಳ್ಳಿ ಜನರಿಗೆ ಬಿ ಡಿ ಎ ಹೆಚ್ಚು ಬೆಟರ್ಮೆಂಟ್ ಚಾರ್ಜ್ ಹಾಕಿರುವುದು ಈಗ ಜನರ ಆಕ್ರೋಶಕ್ಕೆ ಕಾರಣ ಆಗಿದೆ. ಯಲಹಂಕ ಶಾಸಕ ವಿಶ್ವನಾಥ್ರವರ ಮೂಲಕ ಮೂರು ಬೇಡಿಕೆಗಳನ್ನು ರೈತರು, ರಾಮಗೊಂಡನಹಳ್ಳಿ ಗ್ರಾಮಸ್ಥರು ಮತ್ತು ಶಿವರಾಮ್ ಕಾರಂತ ಬಡಾವಣೆಗೆ ಸೇರಿರ್ತಕ್ಕಂಥ ಜನ ಇಟ್ಟು ಇತ್ಯರ್ಥಕ್ಕೆ ಬಿ ಡಿ ಎನ ಒತ್ತಾಯ ಮಾಡಿದ್ದಾರೆ. ಶಿವರಾಮ್ ಕಾರಂತ ಬಡಾವಣೆಯ ಲೇಔಟ್ನಲ್ಲಿ ಸ್ಕ್ವೇರ್ ಫೀಟ್ಗೆ ರೇಟ್ ಫಿಕ್ಸ್ ಮಾಡಬೇಕು. ಹಾಗೆಯೇ ರೇಷಿಯೋ ಭೂಮಿ ಕಳ್ಕೊಂಡಿರೋ ರೈತರಿಗೆ ಅರವತ್ತು ನಲವತ್ತರ ಅನುಪಾತದಲ್ಲಿ ನಿವೇಶನಗಳನ್ನು ಕೊಡಬೇಕು. ರಸ್ತೆ, ಚರಂಡಿ, ನೀರು ಹೀಗೆ ಎಲ್ಲ ರೀತಿಯ ಡೆವಲಪ್ಮೆಂಟ್ಸ್ನ ಉಚಿತವಾಗಿ ಮಾಡಬೇಕು ಮತ್ತು ಬೆಟರ್ಮೆಂಟ್ ಚಾರ್ಜಸ್ನ ಫಿಕ್ಸ್ ಮಾಡಬೇಕು ಎನ್ನುವ ಮೂರು ವಿಚಾರಗಳ ಬಗ್ಗೆ ಶಾಸಕರು ಮತ್ತು ರೈತರು ಜನರ ಜೊತೆ ಮಾತುಕತೆ ನಡೆದಿದ್ದು, ಈ ಎಲ್ಲ ವಿಚಾರಗಳನ್ನು ಮುಂದಿನ ದಿನಗಳಲ್ಲಿ ಬಿ ಡಿ ಎ ಜೊತೆ ಮಾತನಾಡ್ತೇನೆ ಅಂತೇಳಿ ವಿಶ್ವನಾಥ್ರವರು ಭರವಸೆ ಕೊಟ್ಟಿದ್ದಾರೆ. ಹಾಗೇನೇ ರಾಮಗೊಂಡನಹಳ್ಳಿ ಮತ್ತು ಶಿವರಾಮ್ ಕಾರಂತ ಬಡಾವಣೆಯ ಜನರು ಸಹ ನಮ್ಮ ಬೇಡಿಕೆಗಳು ಇತ್ಯರ್ಥ ಆಗದ ಹೊರತು ಅವೈಜ್ಞಾನಿಕವಾಗಿ ಫಿಕ್ಸ್ ಮಾಡಿರುವಂಥ ಬೆಟರ್ಮೆಂಟ್ ಚಾರ್ಜಸ್ನ ಕಟ್ಟಲ್ಲ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಇದೆ, ಬನ್ನಿ ನೋಡೋಣ.
ರೇಟನ್ನು ಫಿಕ್ಸ್ ಮಾಡಬೇಕು ಅಂತಕ್ಕಂಥದ್ದು ಒಂದು. ಎರಡನೇದು, ಇಲ್ಲಿವರೆಗೂ ಕೂಡ ಉಚ್ಚ ನ್ಯಾಯಾಲಯದಲ್ಲಿ ನಿವೇಶನಗಳನ್ನು ಹಂಚಿಕೆ ಮಾಡಬಾರ್ದು, ಇನ್ನೂ ಕೆಲಸ ಪೂರ್ಣ ಆಗಿಲ್ಲ ಅಂತಕ್ಕಂಥದ್ದು ಒಂದಿತ್ತು. ಕೆಲವರು ನ್ಯಾಯಾಲಯಕ್ಕೆ ಹೋದ್ಮೇಲೆ ಮೊನ್ನೆ ನ್ಯಾಯಾಲಯದಲ್ಲಿ ಕೂಡ ತೀರ್ಪು ಬಂದಿದೆ. ಅದು ಇನ್ನೂ ತೀರ್ಪಿನ ಪೂರ್ಣ ಪ್ರತಿ ನಮಗೆ ಸಿಗಲಿಲ್ಲ. ಬಟ್ ಅದರಲ್ಲಿ ಏನು ಅಂದರೆ ರೈತರಿಗೆ ಅವ್ರ ನಿವೇಶನವನ್ನು ಕೊಡಬೇಕು ಅಂತಕ್ಕಂಥದ್ದು ಆಗಿದೆ ಅಂತೇಳಿ ಸುದ್ದಿ. ಸೊ ನಮ್ಮದು, ನಾನು ಬಿ ಡಿ ಎ ಚೇರ್ಮನ್ ಆಗಿದ್ದಾಗ ಕೂಡ ಒಂದು ರೆಸೊಲ್ಯೂಷನನ್ನು ಕೂಡ ಮಾಡಿದ್ದೆ. ರೈತರ ಜಾಗದಲ್ಲೇ ಆಯಾ ರೈತರಿಗೆ ನಿವೇಶನಗಳನ್ನು ಕೊಡಬೇಕು, ಆ ಜಾಗದಲ್ಲಿ ಏನಾದರೂ ಇಲ್ಲಾಂದರೆ ಪಕ್ಕದ ಜಾಗದಲ್ಲಿ, ಇಲ್ಲಾಂದರೆ ಮ್ಯಾಕ್ಸಿಮಮ್ ಆ ಊರಲ್ಲಿ ಕೊಡಬೇಕು ಅಂತಕ್ಕಂಥದ್ದು ನಾವು ಮಾಡಿದ್ದೀವಿ. ಆ ಪ್ರಕಾರನೇ ಆ ನಿವೇಶನಗಳನ್ನು ರೈತರಿಗೆ ಕೊಡ ಹಂಚಿಕೆ ಮಾಡಬೇಕು. Forty percent forty percent of the development ಸೈಟಲ್ area. ಮೂರನೇದು ಏನು ಅಂತಂದರೆ, ಈಗ ಏನು ನಾವು ಹಳ್ಳಿಗಳು ಗ್ರಾಮಗಳು ಬಿ ಡಿ ಎಗೆ ಜಾಗವನ್ನು ಕೊಟ್ಟಿದ್ದಾರೆ. ಬಿ ಡಿ ಎ ರೀತಿಯಲ್ಲೇ ಆ ಹಳ್ಳಿಗಳ ಒಳಗಡೆ ಇರ್ತಕ್ಕಂಥ ರಸ್ತೆಗಳನ್ನು, ಕಾವೇರಿ ನೀರನ್ನು, ಸ್ಯಾನಿಟರಿಯನ್ನು ಕೂಡ ಉಚಿತವಾಗಿ ನೀವು ಮಾಡಿಕೊಟ್ಟು ಅದಕ್ಕೇನು ತಾವು ಬಿ ಡಿ ಎಯಿಂದ ಏನು ಚಾರ್ಜಸ್ ಮಾಡ್ತೀರಿ, ಮಿನಿಮಮ್ ಚಾರ್ಜಸ್ಸು, ಕೆಂಪೇಗೌಡ ಬಡಾವಣೆ, ಅರ್ಕಾವತಿ ಬಡಾವಣೆಯಲ್ಲೂ ಕೂಡ ಈ ಥರ ಹಳ್ಳಿಗಳು ಮಾಡಿಕೊಟ್ಟಿದ್ದೀರಿ. ಅದೇ ರೀತಿಯಲ್ಲೇ ಈ ಒಂದು ಹಳ್ಳಿಗಳಿಗೂ ಕೂಡ ಮೂಲಭೂತ ಸೌಕರ್ಯಗಳನ್ನು ಕೊಡಬೇಕು ಅಂತ ಈ ಮೂರು ಬೇಡಿಕೆಗಳನ್ನು ಇಟ್ಟಿದ್ದರು. ಅವ್ರ ಬೇಡಿಕೆ ಸಮರ್ಥವಾಗಿದೆ ಅದನ್ನು. ಸೊ ನಾನು ಕೂಡ ಅಲ್ಲಿ ಬೋರ್ಡಲ್ಲಿ ತೀರ್ಮಾನ ಆಗೋರು ಕೂಡ ಯಾವುದೇ ಬೆಟರ್ಮೆಂಟ್ ಚಾರ್ಜಸ್ ಬಗ್ಗೆ ಆತಂಕ ಪಡೋದು ಬೇಡ. ಸೊ ಅದಾದಮೇಲೆ ಒಂದು ಬಿ ಡಿ ಎ ತೀರ್ಮಾನ ತೊಗೊಂಡ್ಮೇಲೆ ತಾವೆಲ್ಲ ದುಡ್ಡು ಕಟ್ಟುವಂಥದ್ದು ಇವೆಲ್ಲ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿದ್ದೀನಿ. ರೈತರು ಕೂಡ ಭಾಳ ಸೌಹಾರ್ದಯುತವಾಗಿ ಅದಕ್ಕೆ ಒಪ್ಕೊಂಡಿದ್ದಾರೆ. ಬಟ್ ರೇಟ್ ಜಾಸ್ತಿ ಮಾಡೋದು ಬೇಡ, ಭಾಳ ಕಡಿಮೆ ರೇಟು ಮಾಡಬೇಕು ಅಂತಕ್ಕಂಥದ್ದು. ಅದು ನಾನು ಮತ್ತೆ ಸೋಮವಾರ ಅಧ್ಯಕ್ಷರ ಜೊತೆಯಲ್ಲಿ, ಆಯುಕ್ತರ ಜೊತೆಯಲ್ಲಿ ಮುಕ್ತವಾಗಿ ನಾನು ಹೋಗಿ ಮಾತಾಡ್ತೀನಿ. ಅಲ್ಲ, ಕೋರ್ಟ್ ಆರ್ಡ್ರು ಪೂರ್ಣ ಪ್ರಮಾಣದ ಇನ್ನೂ ಸೋಮವಾರ ಬರ್ತದೆ. ಬಂದ ತಕ್ಷಣ ರೆಡಿ ಅವರೇ ಬಿ ಡಿ ಎನಲ್ಲಿ ಕೂಡ. ಯಾಕಂದರೆ ಅವ್ರು ಇಟ್ಕೊಂಡು ಏನು ಮಾಡ್ತಾರೆ, ಫಸ್ಟು ರೈತರದೊಂದು ಕ್ಲಿಯರ್ ಆಯಿತು ಅಂದರೆ ರೈತರು ಖುಷಿಯಾಗಿದ್ದರೆ ತಾನೇ ಅವ್ರ ಜಾಗ ಬಿಟ್ಕೊಟ್ಟಿರ್ತಕ್ಕಂಥದ್ದು, ಅವ್ರ ಸಮಾಧಾನ ಆದರೆ ಇನ್ನು ಉಳಿಕೆ ನಿವೇಶನಗಳನ್ನು ಸೈಟ್ ಅಲಾಟಿದಾರರಿಗೆ ಅವರು ಅಲಾಟನ್ನು ಮಾಡ್ತಾರೆ.
ಸರ್, ಈಗ ಇವತ್ತು ಸೇರಿದ ಸಭೆ ಸೇರಿದ ಉದ್ದೇಶ ಏನು ಅಂತ ಹೇಳಿದ್ರೆ, ಏನು ಜಸ್ಟಿಸ್ ಚಂದ್ರಶೇಖರ್ ಕಮಿಟಿಯವರು ಬಿಟ್ಟಿರ್ತಕ್ಕಂಥ ಏಳು ಸಾವಿರ ಚಿಲ್ಲರೆ ಆ ಪ್ರಾಪರ್ಟೀಸ್ಗೆ ಬೆಟರ್ಮೆಂಟ್ ಚಾರ್ಜ್ಗಳನ್ನು ಫಿಕ್ಸ್ ಮಾಡಿದ್ದಾರೆ. ಹದಿನೇಳು ಹಳ್ಳಿಗಳಲ್ಲಿ ಹದಿನೇಳು ಥರ ಫಿಕ್ಸ್ ಮಾಡಿದ್ದಾರೆ. ಮೊಟ್ಟ ಮೊದಲನೇದಾಗಿ ನಮ್ಮ ಒತ್ತಾಯ ಏನು ಅಂತ ಹೇಳಿದ್ರೆ, ನಾವು ಯಾವುದೇ ರೀತಿಯ ಬೆಟರ್ಮೆಂಟ್ ಚಾರ್ಜನ್ನು ಕಟ್ಟಲ್ಲ ಅಂತಕ್ಕಂಥದ್ದು. ಯಾಕೆ ಅಂತ ಹೇಳಿದ್ರೆ, ಈಗಾಗಲೇ ಡೆವಲಪರ್ಸ್ ಇದು ಸುಪ್ರೀಂ ಕೋರ್ಟ್ ಬಿಟ್ಟಿರ್ತಕ್ಕಂಥ ಸ್ವತ್ತುಗಳು, ಇಲ್ಲಿ ಯಾವುದೇ ರೀತಿಯ ಬಿ ಡಿ ಎ ಅಭಿವೃದ್ಧಿಯನ್ನು ಮಾಡಿಲ್ಲ. ಎರಡು ಸಾವಿರದ ಆಗಸ್ಟ್ ಮೂರು ಎರಡು ಸಾವಿರದ ಹದಿನೆಂಟಕ್ಕಿಂತ ಮುಂಚೆ ಕಟ್ಟಿರ್ತಕ್ಕಂಥ ಮನೆಗಳನ್ನು ಬಿಡೋದಕ್ಕೆ ಸಮಿತಿ ರಚನೆ ಆಗಿತ್ತು. ಸೊ ಆ ಸಮಿತಿಯ ವರದಿಯ ಆಧಾರದ ಮೇಲೆ ಬಿಟ್ಟಿರ್ತಕ್ಕಂಥ ಮನೆಗಳಿವು. ಅಂದರೆ ಈ ಯೋಜನೆಯಿಂದ ಹೊರಗಡೆ ಇದೆ ಅಂತ ಅರ್ಥ. ಈ ಯೋಜನೆಯಿಂದ ಹೊರಗಡೆ ಇರ್ತಕ್ಕಂಥ ಮನೆಗಳಿಗೆ ಬೆಟರ್ಮೆಂಟ್ ಚಾರ್ಜ್ ಫಿಕ್ಸ್ ಮಾಡಿರೋದು ಅವೈಜ್ಞಾನಿಕವಾಗಿದೆ. ಸೊ ಹಂಗಾಗಿ ಕಟ್ಟಲ್ಲ ಅಂತಕ್ಕಂಥದ್ದು. ಇನ್ ಕೇಸ್ ಕಟ್ಟಲೇಬೇಕು, ಅದಕ್ಕೆ ಖಾತೆಗಳು ಬೇಕು, ಇನ್ನೊಂದು ಬೇಕು ಅಂತಕ್ಕಂಥ ಸಂದರ್ಭ ಬಂದರೆ ಅದು ಪಕ್ಕದ ಹಳ್ಳಿಯಲ್ಲಿ ಒಂದು ನಲ್ವತ್ತ್ಮೂರು ರೂಪಾಯಿ ಫಿಕ್ಸ್ ಮಾಡಿದ್ದಾರೆ. ಓಕೆ, ಎಲ್ಲರೂ ಹದಿನೇಳು ಹಳ್ಳಿಗೂ ನಲ್ವತ್ತ್ಮೂರು ರೂಪಾಯಿ ಫಿಕ್ಸ್ ಮಾಡಿದ್ರೆ ನಾವು ಕಟ್ಟೋದಕ್ಕೆ ನಾವು ರೆಡಿ ಇದ್ದೀವಿ. ಎರಡನೇ ವಿಚಾರ. ಮೂರನೇದು, ಏನು ಇವರು ಒಂದೊಂದು ಹಳ್ಳಿಗೆ ಒಂದೊಂದು ಇದು ಫಿಕ್ಸ್ ಮಾಡಿದ್ದಾರೆ. ಈಗ ಫಾರ್ ಎಕ್ಸಾಂಪಲ್ ನಿಮಗೆ ಅಲಾಟ್ಮೆಂಟ್ ವಿಚಾರ ಬಂದಾಗ ಹದಿನೇಳು ಗ್ರಾಮಗಳಲ್ಲಿ ಟೋಟಲ್ ಶಿವರಾಮ್ ಕಾರಂತ್ ಬಡಾವಣೆ ಅಂತಾರೆ ಇದನ್ನು. ಹದಿನೇಳು ಗ್ರಾಮ ಅನ್ನೋದಕ್ಕಿಂತ ಶಿವರಾಮ್ ಕಾರಂತ್ ಬಡಾವಣೆ ಅಂತ ಹೇಳ್ತಾರೆ. ಶಿವರಾಮ್ ಕಾರಂತ್ ಬಡಾವಣೆಯಲ್ಲಿ forty sixty ratio, sixty percent ರೇಷಿಯೋದಲ್ಲಿ ಅವ್ರಿಗೆ ಏನೇನು ಬಿಡಿಯದವ್ರು ಬರ್ತದೆ ಅದನ್ನು ಕಮರ್ಷಿಯಲ್ಲು ಮತ್ತು ಮೂಲ ನಿವೇಶನಗಳನ್ನು ಹರಾಜು ಹಾಕ್ತಾರೆ. ಇನ್ನು ಉಳಿಕೆದನ್ನು ಏನು ಇವರು ಅಲಾಟ್ಮೆಂಟ್ ಮಾಡ್ತೀನಿ, ಅದಕ್ಕೆ ನಾಲ್ಕು ಸಾವಿರದ ಒಂಬೈನೂರು ರೂಪಾಯಿ ಫಿಕ್ಸ್ ಮಾಡಿದ್ದಾರೆ. ಅಲಾಟ್ಮೆಂಟ್ ಪ್ರಕ್ರಿಯೆಗೆ ನಾಲ್ಕು ಸಾವಿರದ ಒಂಬೈನೂರು, ಹದಿನೇಳು ಹಳ್ಳಿಲೂ ಒಂದೇ ರೇಟು. ಮತ್ತು ಬೆಟರ್ಮೆಂಟ್ ಚಾರ್ಜ್ ಬಂದಾಗ ಒಂದೊಂದು ಹಳ್ಳಿಗೆ ಯಾಕೆ ಒಂದೊಂದು ರೇಟು ತಾರತಮ್ಯ ಅಂತಕ್ಕಂಥ ವಿಚಾರ ಇದು ಚರ್ಚೆ ಆಗಿದೆ.
ಯಾಕೆ ತಾರತಮ್ಯ?
ಇದು ಇದಕ್ಕೆ ನಮ್ಮ ಶಾಸಕರು ಈ ಸಭೆಗೆ ಬಂದಿದ್ದರು. ಅವರು ಕೂಡ ನಮ್ಮ ಬೇಡಿಕೆಗಳೇನಿತ್ತು ಅದಕ್ಕೆ ಸ್ಪಂದಿಸಿದ್ದಾರೆ. ನಮ್ಮ ಜೊತೆ ಹೋರಾಟಕ್ಕೆ ಮುಂದಾಗ್ತೀವಿ ಅಂತಕ್ಕಂಥ ಒಂದು ಭರವಸೆಯನ್ನು ನೀಡಿದ್ದಾರೆ. ಅವ್ರು ನಮ್ಮ ಜೊತೆಲಿ ಇರ್ತಕ್ಕಂಥ ಇರ್ತಾರೆ ಅಂತಕ್ಕಂಥ ವಿಶ್ವಾಸ ನಮಗಿದೆ. ಮುಂದಿನ ದಿನಗಳಲ್ಲಿ ಹಂಗೇನಾಗಿಲ್ಲ ಅಂತಂದರೆ ಒಟ್ಟಿಗೆ ಸೇರಿ ಗೊತ್ತಿದೆ, ಹೋರಾಟ ಹೋರಾಟ ಫೈನಲ್ ಆಗಿ ಹೋರಾಟನೇ ಮುಂದಿನ ದಿನಗಳಲ್ಲಿ ಮಾಡಿ.
ಈಗ ಬಿ ಡಿ ಆಗಿದೆ, ನಮ್ಮ ರೈತರು ನಮ್ಮ ಜಾಗಗಳನ್ನೆಲ್ಲ ಅಕ್ವೈರ್ ಮಾಡಿದ್ದಾರೆ. ನಮ್ಮದೇ ಜಾಗ ತಗೊಂಡು ನಮ್ಮ ಮನೆಗಳೆಲ್ಲ ಬಿ ಡಿ ಎ ಬರೋಕ್ಕೆ ಮುಂಚೆ ಕಟ್ಟಿರೋ ಮನೆ ನಮ್ಮದೆಲ್ಲ two thousand six two thousand seven ಆ ಟೈಮಲ್ಲಿ ಕಟ್ಟಿರೋ ಮನೆಗೆ ಅವೈಜ್ಞಾನಿಕ ಅಂದರೆ ಒಂದೊಂದು ಕಡೆ ಒಂದೊಂದು ರೇಟು ಎಲ್ಲ.
ಅವೈಜ್ಞಾನಿಕ
ನಮ್ಮೂರಿಗೆ ಸಾವಿರದ ಒಂಬೈ ಸಾವಿರದ ಎಂಬತ್ತೊಂಬತ್ತು ರೂಪಾಯಿ ಚಾರ್ಜ್ ಮಾಡಿದ್ದಾರೆ. ಇದೇ ಪಕ್ಕದ ಈ ರೋಡ್ ಜಸ್ಟ್ ದಾಟಿದ ಊರಿಗೆ ಯಾವ ನಲ್ವತ್ತೊಂಬತ್ತು ರೂಪಾಯಿ ಚಾರ್ಜ್ ಮಾಡಿದ್ರು. ಯಾವ ಲೆಕ್ಕಾಚಾರ? ಇಲ್ಲಿ ಹಾಕೋದೇ ಇನ್ವೆಸ್ಟ್ಮೆಂಟು ಬಿ ಡಿ ಎದವರು ಇಲ್ಲಿ ಹಾಕಿರೋದೇ ಅಲ್ಲೂ ಹಾಕಿರೋದು, ಇನ್ನೊಂದು ಹದಿನೇಳಲ್ಲಿಲೂ ಅದೇ ಹಾಕಿರೋದು. ಮತ್ತು ನಮ್ಮೂರಿಗೆ ಮಾತ್ರ ಮಾತ್ರ ಯಾಕೆ? ಎಲ್ಲರಿಗೂ ಒಂದೇ ಮಾಡಿ, ನ್ಯಾಯಬದ್ಧವಾಗಿರುತ್ತೆ, ಚಾರ್ಜಸ್ ಒಂದೇ ಮಾಡಿ.
ಚಾರ್ಜಸ್ನ ಅಭಿವೃದ್ಧಿ ಶುಲ್ಕನ ಒಂದೇ ಮಾಡಿ.
ಆದಷ್ಟು ಅದನ್ನು ಕೈ ಬಿಡೋಕ್ಕೆ ನಾವು ರಿಕ್ವೆಸ್ಟ್ ಮಾಡಿದ್ದೀರಿ. ಅಟ್ಲೀಸ್ಟ್ ಇಲ್ಲ ನಾಮಿನಲ್ ಆಗಿ ಜನಕ್ಕೆ ಅಫೋರ್ಡ್ ಮಾಡೋಕ್ಕೆ, ಯಾಕಂದರೆ ನಮ್ಮ ಜಾಗ ತೊಗೊಂಡಿದ್ದಾರೆ, ನಾವು ಸಂಪಾದನೆ ಮಾಡೋದಕ್ಕೆ ದಾರಿ ಇಲ್ಲ. ಅದರಲ್ಲಿ ನಾವಿರೋ ಮನೆಗೆ ಶುಲ್ಕ ಕಟ್ಟಬೇಕಂದ್ರೆ ಅದಕ್ಕೊಂದು ನಾವು ಇರೋ ಇದರಲ್ಲಿ ಕಟ್ಟಬೇಕು. ಅದಕ್ಕಿಂತ ಜಾಸ್ತಿ ಆದರೆ ನಾವು ಎಲ್ಲಿಂದ ತಂದು ಕಟ್ಟೋದು? ಸೈಟು ನಮ್ಗೆ ಅಲಾಟ್ ಆಗಿಲ್ಲ. ಈ ನೈಂಟಿ ಡೇಸ್ ಟೈಮ್ ಒಳಗಡೆ ಕಟ್ಟಿ ಅಂದರೆ ನಾವು ಹೇಗೆ ಕಟ್ಟೋದು? ಜನಕ್ಕೆ ದುಡಿಮೆ ಮಾಡ್ಕೊಳ್ಳೋಕ್ಕೆ ದಾರಿ ಇಲ್ಲ. ಮತ್ತು ನಾವು ಸೈಟಿಗೆ ನಮ್ಗೆ ಸೈಟ್ ಅಲಾಟ್ ಮಾ ನಮ್ಮ ನಮ್ಮ ಮನೆಗಳಿಗೆ ನಮ್ಮ ಖಾತಾ ಪತ್ರ ಬಂದಿಲ್ಲ ಅಂದರೆ ಮುಂದಕ್ಕೆ ನಮಗೆ ಏನು ಬೇಸಿಕ್ ನೀಡ್ಸ್ ಇರುತ್ತೋ ಅದರದ್ದೆಲ್ಲ ಮುನ್ ಮುಂದಕ್ಕೆ ಪ್ರಾಬ್ಲಮ್ ಆದರೆ ಏನು ಮಾಡೋದು? ಅದರಿಂದ ಮುನ್ ಮುಂಚೆನೇ ಅದಕ್ಕೆ ನಾವು ದಾರಿ ಮಾಡ್ಕೊಳ್ಬೇಕು ಅಂತ ನಾವು ನಮ್ಮ ನಮ್ಮ ಎಮ್ ಎಲ್ ಎನ ಕೇಳಿಕೊಂಡು ಅವರು ಆದಷ್ಟು ಅವ್ರ ಕೈಯಲ್ಲಿ ಆದಷ್ಟು ಪ್ರಯತ್ನ ಮಾಡಿ ಯಶಸ್ವಿ ಮಾಡ್ಕೊಡ್ತೀನಿ ಭರವಸೆ ಕೊಟ್ಟಿದ್ದೆ.
ಭರವಸೆ ಕೊಟ್ಟಿದ್ದಾರಾ?
ಅಧಿಸೂಚನೆಯಿಂದ ಹೊರಗಿಟ್ಟು, ಯೋಜನೆಯಿಂದ ಹೊರಗಿಟ್ಟು ಬಿಟ್ಟಿರ್ತಕ್ಕಂಥ ಊರಲ್ಲಿರ್ತಕ್ಕಂಥ ಈಗಾಗಲೇ ಕಟ್ಟಿರ್ತಕ್ಕಂಥ ಎರಡು ಸಾವಿರದ ಹದಿನೆಂಟಕ್ಕಿಂತ ಹಿಂದೆ ಕಟ್ಟಿರೋ ಮನೆಗಳಿಗೆ ಈಗ ಇರ್ತಕ್ಕಂಥ ಬಿ ಡಿ ಎ ಪಾತ್ರ ಏನೂ ಇಲ್ಲ. ಯಾಕಂದರೆ ಅಲ್ಲಿರ್ತಕ್ಕಂಥ ಗ್ರಾಮ ಪಂಚಾಯತಿಗಳು, ತಾಲೂಕ್ ಪಂಚಾಯತಿ, ವಿಶೇಷವಾಗಿ ಇವಾಗ ರಾಮಗೊಂಡಳ್ಳಿ ಗಡಿ ಹೊಂದ್ಕೊಂಡಂತೆ ಪೂರ್ತಿ ದೊಡ್ಡಬೆಟ್ಟಹಳ್ಳಿ ಸೇರಿರೋ ಥರ ಮಹಾನಗರ ಪಾಲಿಕೆ ಕೂಡ ಭಾಳಷ್ಟು ಸಿವಿಲ್ ಇಮ್ಯುನಿಟೀಸ್ಗೆ ಅಂತ ಖರ್ಚು ಮಾಡಿದ್ದಾರೆ. ಬಿಟ್ಟರೆ ಬಿ ಡಿ ಏನೂ ಮಾಡಿಲ್ಲ ಅಲ್ಲಿ. ಸೊ ಆದ್ದರಿಂದ ಈ ನೀವ್ಯಾಕೆ ಅಭಿವೃದ್ಧಿ ಶುಲ್ಕ ಅಂತ ತೊಗೊಂಡೋಗಿ ಆ ಜ ಕಮಿಟಿ ಬಿಟ್ಟಿರ್ತಕ್ಕಂಥ ಮನೆಗಳಿಗೆ ಹಾಕ್ತೀರಾ ಅನ್ನೋದು ನಮ್ಮ ಮೊದಲನೇ ಬೇಡಿಕೆ. ಬಿ ಡಿ ಎ ನಿವೇಶನ ಮಾರಾಟ ಮಾಡುವಾಗ ಒಂದೇ ರೇಟ್ ನಿಗದಿ ಮಾಡಿರೋದ್ರಿಂದ ಸೊ ಈ ವೈ ಅವೈಜ್ಞಾನಿಕವಾಗಿ ಒಂದೊಂದು ಊರಿಗೂ ನಾನು ಮಾಡೋದು ಬೇಕಾಗಲ್ಲ. ಈಗಾಗಲೇ ಏನಾಗಿದೆ, ಪಿತ್ರಾರ್ಜಿತವಾಗಿ ಬಂದಿರತಕ್ಕಂಥ ಜಮೀನಿನ ಶೇಕಡ ಅರವತ್ತರಷ್ಟು ರೈತರು ಬಿಟ್ಕೊಟ್ಟಿದ್ದಾರೆ. ಈಗಲೂ ಬೇಡಿಕೆ ರೈತರದು ಬಣ, ಈಗಲೂ ರೈತರ ಬೇಡಿಕೆ ಐವತ್ತು ಪರ್ಸೆಂಟ್ ಕೊಡಿ ಅಂತಲೇ ಇದೆ. ಯಾಕಂದರೆ ಸುಪ್ರೀಂ ಕೋರ್ಟ್ ಹೇಳಿರೋದು ಕೂಡ ಖಾಸಗಿ ಭಾಗವಹಿತ್ವದಲ್ಲಿ ಹೆಂಗೆ ಜೆ ವಿ ಸಿಸ್ಟಮಲ್ಲಿ ಬಡಾವಣೆ ಮಾಡಿ ಅಂತ ಹೇಳಿದ್ದಾರೆ. ರೈತರ ಅಮೂಲ್ಯವಾದಂಥ ಭೂಮಿನ ಬಿಟ್ಕೊಟ್ಬಿಡೋದ್ರಿಂದ ಈಗಾಗಲೇ ನಲ್ವತ್ತು ಪರ್ಸೆಂಟ್ ಅಂತ ಅವ್ರು ನಿಗದಿ ಮಾಡಿದ್ದಾರೆ. ಹೆಂಗೆ ಇವಾಗ ಮೂಡಾದಲ್ಲಿ ಮುಖ್ಯಮಂತ್ರಿಗಳು ಐವತ್ತು ಪರ್ಸೆಂಟ್ ನಿವೇಶನನ ಪಡೆದು ಫಲಾನುಭವಿ ಆಗ್ಬಿಟ್ಟಿದ್ದಾರೆ. ಒಂದು ಕಡೆ ಮೈಸೂರು ಅಭಿವೃದ್ಧಿ ಪ್ರಾಧಿಕಾರ, ಇದು ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ. ಅಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳೇ ಅರವತ್ತು ಪರ್ಸೆಂಟ್ ತೊಗೊಂಡು ನಿವೇಶನಗಳು ತಗೊಂಡು ಮಾರಾಟ ಮಾಡಿಬಿಟ್ಟಿರೋದ್ರಿಂದ ಈ ಬೆಂಗಳೂರಿಗೆ ಹತ್ರ ಇರೋ ಇಲ್ಲಿ ಕೂಡ ರೈತರಿಗೆ ಐವತ್ತು ಪರ್ಸೆಂಟ್ ಕೊಡಿ.
ನೀವಿನ್ನು at Vishwabharati twenty four ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋ ಕಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.